Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಇವತ್ತಿನ ವ್ಲಾಗನ್ನು ಸಿಂಪಲಾಗಿ ಸೂಪರಾಗಿ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಗೆ ಕಾಫಿ, ಟೀ, ಜ್ಯೂಸ್ ಏನೂ ಇಲ್ಲ. ಇವತ್ತು ಗೆಣಸು ತೊಗೊಂಡು ಬಂದಿದ್ರು. ನನಗೆ ಈ ಥರ ಗೆಣಸು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇದು ಸೀಸನ್ ವೈಸಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೊಂದು ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ನಾನು ತುಂಬ ಇಷ್ಟಪಟ್ಟು ತಿನ್ನೋ ಅಂಥದ್ದು. ಈ ಸಲ ತೊಗೊಂಡು ಬಂದಿದ್ರಲ್ಲ, ಇದು ಒಂಥರ ರುಚಿನೇ ಇರಲಿಲ್ಲ, ಸಪ್ಪೆ ಸಪ್ಪೆ ಥರ ಇತ್ತು. ಆಮೇಲೆ ಅಂದ್ಕೊಂಡೆ ಸೀಸನ್ ವೈಸಲ್ಲಿ ಸಿಗೋ ಅದೇ ತಿನ್ನಬೇಕು, ಎಲ್ಲ ಟೈಮ್ನಲ್ಲೂ ಸಿಗೋದನ್ನು ತಿನ್ನಬಾರ್ದು ಅಂತ. ಇದೊಂದು ಒಂಥರ ಒಂದು ಲೆಸನ್ ಅಂತ ಅಂದ್ಕೊಳ್ಬೋದು, ಎಲ್ಲ ಟೈಮ್ನಲ್ಲೂ ಎಲ್ಲದೂ ಚೆನ್ನಾಗಿರಲ್ಲ ಅಂತ ಅನ್ನೋದು. ಇದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾನು ಕುಕ್ಕರಲ್ಲೇ ಬೇಯಿಸ್ತಾ ಇದ್ದೀನಿ, ಬಟ್ ವಿಷಲ್ ಹಾಕೋದಿಲ್ಲ. ಜಸ್ಟು ಪ್ರೆಷರ್ ಕಟ್ಸಿದ್ರೆ ಸಾಕು ಸ್ನೇಹಿತರೆ. ಪ್ರೆಷರ್ ಕಟ್ಟಿದ್ರೆ ಸಾಕು, ಅದು ಬೇಗನೆ ಬೆಂದ್ಬಿಡುತ್ತೆ. ಮರಗೆಣಸು ಅಂದರೆ ನಾವು ವಿಷಲ್ ಹಾಕಿಸ್ಬೇಕಾಗತ್ತೆ, ಬಟ್ ಈ ಥರ ಗೆಣಸು ಅಂತ ಅಂದರೆ ಯಾವುದೇ ಕಾರಣಕ್ಕೂ ನೀವು ವಿಷಲ್ ಹಾಕಬೇಡಿ ಸ್ನೇಹಿತರೆ. ಜಸ್ಟ್ ಒಂದು 5ರಿಂದ 8 ನಿಮಿಷ ಪ್ರೆಷರ್ ಕಟ್ಸಿದ್ರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಬೆಂದಿರತ್ತೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದಿತ್ತು. ಸೊ ಓಡಾಡಿಕೊಂಡು ಮಕ್ಕಳು ಎಲ್ಲರೂ ಕೂಡ ಇದನ್ನು ತಿನ್ಕೊಂಡ್ವಿ. ಚೆನ್ನಾಗಿತ್ತು ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ನಾನು ಹೇಳ್ದಾಗೆ ಇದಕ್ಕೆ ನಾನು ಕಾಯಿ ಹಾಲು ಮಾಡಿದ್ದೆ. ಇದು ತುಂಬ ಸಪ್ಪೆ ಇತ್ತು, ಸ್ವೀಟ್ ಇರಲಿಲ್ಲ, ಏನೂ ಇಲ್ಲ, ಅದಕ್ಕೆ ಕಾಯಿ ಹಾಲು ಮಾಡಿದೆ. ಇವತ್ತು ತಿಂಡಿಗೆ ನಾನಿಲ್ಲಿ ಪೂರಿ, ಚಪಾತಿ ಮತ್ತು ರಾಜ್ಮಾ ಕರಿ ಮಾಡಿದ್ದೆ. ಎಷ್ಟು ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ಡಾಬಾ ಸ್ಟೈಲಲ್ಲಿ ಮತ್ತು ಇದು ಸೀಸನ್ ವೈಸಲ್ಲಿ ಸಿಗೋ ಅಂಥ ರಾಜ್ಮಾ ಅಂತ ನಾನು ಹೇಳೋದಕ್ಕಾಗಲ್ಲ. ಎಲ್ಲ ಟೈಮ್ನಲ್ಲೂ ರಾಜ್ಮಾ ಸಿಗತ್ತೆ. ಅಂದರೆ ಇದು ಮಾಮೂಲಾಗಿ ನಾವು ಕಾಳುಗಳನ್ನೆಲ್ಲ ನೆನೆಸಿ ಮಾಡ್ತೀವಲ್ವ, ಒಣ ಕಾಳುಗಳನ್ನೆಲ್ಲ ಹಿಂದಿನ ದಿನ ನೆನೆಸ್ಬಿಟ್ಟು ಮಾರನೇ ದಿನ ಆ ರೀತಿ. ಬಟ್ ಇದನ್ನು ಸ್ವಲ್ಪ ಜಾಸ್ತಿ ಬೇಯಿಸ್ಕೊಬೇಕು, ಸುಮಾರು ಒಂದು 5ರಿಂದ 6 ವಿಷಲ್ ಹಾಕಿಸ್ಕೋಬೇಕು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಕರಿ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಆ ಮಸಾಲೆ ಜೊತೆ ಆ ರಾಜ್ಮಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ರುಚಿನೂ ಕೂಡ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಟೇಸ್ಟ್, ಉಪ್ಪು ಖಾರನೆಲ್ಲನ ತಿನ್ನೋದಕ್ಕೂ ಬಾಯಿಗೆ ಹಿತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಒಂದೇ ಥರ ಗ್ರೇವಿ ಮಾಡ್ತಾ ಇರ್ತೀವಿ, ಇದರಲ್ಲೂ ತುಂಬ ಪ್ರೋಟೀನ್ಸು, ವಿಟಮಿನ್ಸ್ ಎಲ್ಲ ಇದೆ ರಾಜ್ಮಾನಲ್ಲೂ ಕೂಡ. ಸೊ ಇದನ್ನು ಕೂಡ ಕಡಿಮೆ ಅಂದರೂ ತಿಂಗಳಿಗೆ ಒಂದು 2 ಸಲನಾದರೂ ಉಪಯೋಗಿಸೋಣ. ಉಪಯೋಗಿಸಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ಸೊ ನಾನಿವತ್ತು ಪೂರಿ, ಚಪಾತಿ ಯಾಕೆ ಅಂದರೆ ನನ್ನ ಮಗ ಪೂರಿ ತಿನ್ನೋದಿಲ್ಲ, ಸೊ ಅವನಿಗೆ ಅಂತ ಚಪಾತಿ ಮಾಡಿದ್ದೆ. ನಮಗೆಲ್ಲ ಪೂರಿ ಮಾಡಿಕೊಂಡು ಒಂದೇ ಕರಿ ಇತ್ತಲ್ವ, ಈ ಕರಿ ಜೊತೆನೇ ಎರಡನ್ನೂ ಕೂಡ ಸರ್ವ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತಿಂದು ತಿಂಡಿ ರೆಸಿಪಿ ಇಷ್ಟ ಆಯಿತು ಸ್ನೇಹಿತರೆ. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಿಡಿಯೋ ಲಿಂಕ್ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಇವತ್ತು ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಇನ್ಸ್ಟೆಂಟ್ ಗ್ಲೋ ಬೇಕು ಅಂತ ಅನ್ನೋ ಆಗಿದ್ರೆ ನಾನು ಇದನ್ನೇ ಮಾಡ್ಕೊಂಡು ಬರ್ತಾ ಇರೋದು. ಈವನ್ collegeಡೇಸಿಂದ ಕೂಡ ನಾನು ಹೀಗೆ ಮಾಡೋದು. ಇದುವರೆಗೂ ನಾನು ಒಂದು ಫೇಶಿಯಲ್ ಕೂಡ ನಾನು ಮಾಡಿಸಿಲ್ಲ, ಒಂದು ಫೌಂಡೇಶನ್ ಕ್ರೀಮ್ ಕೂಡ ನಾನು ಹಾಕಿಲ್ಲ ಸ್ನೇಹಿತರೆ.
ಇದಕ್ಕೆ ಜಸ್ಟ್ ಇನ್ನೇನೂ ಇಲ್ಲ, ಒಂದು ಸ್ಪೂನು ಅಥವಾ ಒಂದು ಅರ್ಧ ಸ್ಪೂನು ಅಷ್ಟು ಕಡಲೆ ಹಿಟ್ಟು, ಒಂದು ಕಾಫಿ ಪುಡಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನೆಸ್ಕೆಫೆ ತೊಗೊಂಡಿದ್ದೀನಿ, ಅಥವಾ ಯಾವುದಾದ್ರೂ ನೀವು ಹಾಗೆ ಫಿಲ್ಟರ್ ಕಾಫಿ ಪುಡಿ ಬರುತ್ತಲ್ವ, ಅದನ್ನು ಬೇಕಾದರೂ ತೊಗೊಳ್ಬೋದು. ಮತ್ತು ಸ್ವಲ್ಪ ಅರಿಶಿನ, ಅದಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆ. ಸಕ್ಕರೆ ಯಾಕೆ ಅಂದರೆ ಸ್ಕ್ರಬ್ ಥರ ಡೆಡ್ ಸ್ಕಿನ್ನನ್ನು ಚೆನ್ನಾಗಿ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಇಷ್ಟೇ ಸಾಕು ಫೇಸ್ ಪ್ಯಾಕ್ ಅಂತ ಹೇಳಿದ್ರೆ ಇಷ್ಟನ್ನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರ್ಗೋ ತನಕ ಬಿಡಬಾರ್ದು. ಸಕ್ಕರೆ ಸ್ವಲ್ಪ ಇದ್ದಂಗೆ ಲೈಟಾಗಿ ಸ್ಕ್ರಬ್ ಮಾಡ್ಕೊಂಡು ಮಾಡಿಕೊಂಡು ನಾವು ನಮ್ಮ ಫೇಸಿಗೆ ಮಸಾಜ್ ಥರ ಈ ಫೇಸ್ ಪ್ಯಾಕನ್ನು ಹಾಕ್ಕೊಬೇಕಾಗತ್ತೆ. ಒಂದು ಗ್ಲೋನು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಆ ಫ್ರೆಶ್ನೆಸ್ಸು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ಸ್ನೇಹಿತರೆ. ನೀವು ಕೂಡ ಈ ಥರ ಟ್ರೈ ಮಾಡ್ಬೋದು, ಯಾವಾಗ ಬೇಕಾದರೂ ಟ್ರೈ ಮಾಡ್ಬೋದು. ಇಷ್ಟು ದಿನಕ್ಕೆ ಒಂದ್ಸಲ ಮಾಡಬೇಕು ಆ ಥರ ಏನೂ ಇಲ್ಲ, ನೀವು ಮಾಡ್ಕೋತೀರಾ ಡೈಲಿ ಮಾಡ್ಕೊಳ್ಬೋದು. ಒಂದು ವೇಳೆ ತುಂಬ ಸಾಫ್ಟ್ ಇದೆ ನನ್ನ ಸ್ಕಿನ್ನು, ತುಂಬ ಅಂದರೆ ತುಂಬ ಇದೆ, ಡೆಲಿಕೇಟೆಡ್ ಅಂತೀರಲ್ಲ ಆ ರೀತಿಯಾಗಿದೆ ಅಂತ ಏನಾದರೂ ನೀವೇನಾದರೂ ಅಂದ್ಕೊಂಡ್ರೆ ನೀವು ಸಕ್ಕರೆನ ಸ್ಕಿಪ್ ಮಾಡ್ಕೊಳ್ಬೋದು. ಮಾಮೂಲಿ ಇನ್ನೇನೆಲ್ಲ ಇದೆ ಅದನ್ನೆಲ್ಲ ಹಾಕಿಬಿಟ್ಟು ಫೇಸ್ ಪ್ಯಾಕ್ ಹಾಕ್ಕೊಳ್ತಾ ಬನ್ನಿ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಈವನ್ ಕಲರ್ ಕೂಡ, ಗ್ಲೋ ಕೂಡ, ಸ್ಕಿನ್ ಕೂಡ ಅಷ್ಟೇ ಸಾಫ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ವೀಕ್ಲಿ ಒನ್ಸ್ ಆದರೂ ಟ್ರೈ ಮಾಡ್ತಾ ಇರಿ. ನಾನು ಹೇಳ್ದಾಗೆ ನಾನು ಇದುವರೆಗೂ ಕೂಡ ನಾನು ಪಾರ್ಲರಲ್ಲಿ ಫೇಶಿಯಲ್ ಆಗಲಿ ನಾನು ಏನೊಂದನ್ನು ಕೂಡ ಮಾಡಿಸಿಲ್ಲ ಸ್ನೇಹಿತರೆ. ಇದನ್ನೇ ಒಂದು collegeಡೇಸಿಂದನೂ ಕೂಡ ನಾನು ಇದನ್ನೇ ಹಾಕ್ತಾ ಇದ್ದೀನಿ. ಒಂದೊಳ್ಳೆ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನುಗ್ಗೆ ಸೊಪ್ಪು ಬೇಳೆ ಬಸ್ಸಾರು ಕೂಡ ಮಾಡಿದ್ದೆ, ಅಡುಗೆಗೆ ಊಟಕ್ಕೆ ಬೇಕಿತ್ತಲ್ಲ ಅಂತ ಹೇಳಿ. ಆ ರೆಸಿಪಿ ಕೂಡ ನನ್ನ ಚಾನಲಲ್ಲಿದೆ, ನೀವು ಸರ್ಚ್ ಮಾಡ್ಬೋದು. ಇಲ್ಲ ಬೇಕಂದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ. ಯಾವಾಗಲೂ ತಿನ್ನೋದು ಒಂದೇ ಥರ ಸಾಂಬಾರು ತಿಂತಾ ಇರ್ತೀವಿ ಸೊಪ್ಪಿಂದು. ನುಗ್ಗೆ ಸೊಪ್ಪಲ್ಲೂ ಕೂಡ ಜಾಸ್ತಿ ವಿಟಮಿನ್ಸು ಪ್ರೋಟೀನ್ಸ್ ಇರುತ್ತೆ, ಅದನ್ನು ತಿಂದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಅದೇ ರೀತಿಯಾಗಿ ಸಮ್ಮರ್ ಇರೋದ್ರಿಂದ ಮಸಾಲ ಮಜ್ಜಿಗೆ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಮಸಾಲ ಮಜ್ಜಿಗೆ. ಈಸಿಯಾಗಿ ಕೂಡ ಮಾಡ್ಬೋದು, ರುಚಿಯಾಗಿಯೂ ಕೂಡ ಮಾಡ್ಬೋದು. ಮೊಸರಿಗೆ ಜಸ್ಟ್ ಒಂದು ಇಂಗು ಮತ್ತು ಉಪ್ಪನ್ನು ಹಾಕ್ಕೊಂಡು ಮಾಡಿದ್ರು ಕೂಡ ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆಗೆ ಹಿಂಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬೇಗ ನಿವಾರಣೆ ಆಗತ್ತೆ, ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ನಂಗೆ ತುಂಬ ಇಷ್ಟ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಚಿ ಹಾಕಿದ್ದೀನಿ. ಈ ಸಲ ರುಬ್ಬಿ ನಾನು ಯಾವುದನ್ನು ಮಾಡಿಲ್ಲ, ಎಲ್ಲ ಹಾಗೇ ಹಚ್ಚಿ ಹಾಕ್ಬಿಟ್ಟು ಮಸಾಲೆ ಮಜ್ಜಿಗೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬಸ್ಸಾರು ಮಜ್ಜಿಗೆ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇವತ್ತಿನ ಇನ್ನೊಂದು ಬಸ್ಸಾರು ರೆಸಿಪಿ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ತುಂಬ ಈಸಿಯಾಗಿ ಬಿಗಿನರ್ಸ್ ಇದ್ದರೆ ಯಾರಾದರೂ ಅಥವಾ ಈ ರೀತಿಯಾಗಿ ಸಾಂಬಾರು ಬರ್ತಾ ಇಲ್ಲ ಅಂತ ಅಂದರೆ ಇದನ್ನು ಒಂದು ವಿಡಿಯೋ ನೋಡಿ ನೀವು ಸೇವ್ ಮಾಡ್ಕೊಳ್ಳೋದನ್ನು ಮರೆಯೋದಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು. ದಂಟಿನ ಸೊಪ್ಪು ಬೇಳೆ ಬಸ್ಸಾರು ಏನ್ರಿ ಅದು ಕಾಮನಾಗಿ ಗೊತ್ತು ರೀ ಅಂತ ಹೇಳ್ತೀರಾ, ಬಟ್ ಈ ರೀತಿಯಾಗಿ ಮಾಡಿ ಒಬ್ಬಟ್ಟಿನ ಸಾರು ಥರ ಇರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು 1 ಲೀಟರಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಬಿಸಿ ಮಾಡ್ಕೊಳ್ಬೇಕು. ಅದು ಕುದಿಬೇಕಾದ್ರೆ ಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಟ್ಟು ಬಿಟ್ಕೊಳ್ಳುತ್ತೆ. ನೀರು ಕುದಿಯೋದಕ್ಕೆ ಶುರುವಾಗಿದೆ. ನಾನಿಲ್ಲಿ 1 ಗ್ಲಾಸಷ್ಟು, ಇದು ಸುಮಾರು ಒಂದು 50 ಗ್ರಾಮ್ ಹಿಡಿಯತ್ತೆ ಅಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 8 ಜನ ಒನ್ ಟೈಮು ಸಫಿಷಿಯೆಂಟಾಗಿ ತಿನ್ಬೋದು ಅಷ್ಟು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಜಸ್ಟ್ ಅದು ಹೊಟ್ಟೆ ಒಡೆಯೋದು ಅಂತ ಹೇಳ್ತಾರೆ, ಪಕ್ಕದಲ್ಲೆಲ್ಲ ಹಿಂಗೆ ಒಡೆದಂಗೆ ಆಗುತ್ತೆ, ಆ ಥರ ಆಗಬಾರ್ದು. ಒಂದು ಮುಕ್ಕಾಲು ಭಾಗ ಬೆಂದಿರಬೇಕು. ಈ ಟೈಮ್ನಲ್ಲಿ ಚೆನ್ನಾಗಿ ಸೋಸ್ಕೊಂಡು ಒಂದು 3ರಿಂದ 4 ಸಲ ತೊಳೆದಿರೋ ಅಂಥದ್ದು ದಂಟಿನ ಸೊಪ್ಪನ್ನು ತೊಳೆದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಫೈನ್ ಚಾಪ್ ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಈ ಥರ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಇನ್ನು ಕಾಲು ಭಾಗ ಬೇಳೆ ಬೇಯಬೇಕಾಗತ್ತೆ. ಪೂರ್ತಿಯಾಗಿ ಬೇಳೆನ ಬೇಯಿಸ್ಬಿಟ್ಟು ಹಾಕೋದು ಬೇಡ, ನಮಗೆ ಆಮೇಲೆ ನಮಗೆ ಸೊಪ್ಪು ಜೊತೆ ಬೇಳೆ ಸಿಗೋದಿಲ್ಲ, ಪೂರ್ತಿ ಕದ್ರೋಗ್ಬಿಟ್ಟಿರುತ್ತೆ, ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಈವನ್ ಅದ್ರದ್ದು ನೋಡಿ ಬೇರನ್ನು ಕೂಡ ಅಷ್ಟೇ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಸ್ವಲ್ಪ ದಪ್ಪ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಹಾಕ್ಬೋದು. ಇದ್ರ ಜೊತೆನೇ ಉಪ್ಪನ್ನು ಹಾಕ್ಕೊಬೇಕು, ರುಚಿಗೆ ಬೇಕಾದಷ್ಟು ಉಪ್ಪು. ನಾನಿಲ್ಲಿ ದೊಡ್ಡದಾಗಿರೋ ಅಂಥ ಒಂದು ಕಟ್ಟು ದಂಟಿನ ಸೊಪ್ಪನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು 1 ಲೀಟರ್ ನೀರನ್ನು ಏನಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ಇದು ನಾವು ಓಪನ್ ಆಗಿ ಬೇಯಿಸ್ತಾ ಇರೋದ್ರಿಂದ ನೀರು ಎವಾಪ್ರೇಟ್ ಆಗುತ್ತೆ, ಅಂದರೆ ಕುದೀತಾ ಕುದೀತಾ ಕಡಿಮೆ ಆಗತ್ತೆ. ನೋಡಿ ಈಗ ಕುದಿಯೋದಕ್ಕೆ ಶುರುವಾಗಿದೆ. ಆಲ್ಮೋಸ್ಟು ಸೊಪ್ಪು ಕೂಡ ಬೆಂದಿದೆ ನೋಡಿ ಈ ರೀತಿಯಾಗಿ. ಇವಾಗ ನಾವು ಬೇಳೆನ ನೋಡಿದ್ರೆ ಬೆಂದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಅದನ್ನು ಒಂದ್ಸಲ ಟೆಸ್ಟ್ ಕೂಡ ಮಾಡ್ಕೊಳ್ಬೋದು. ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ನಮಗೆ ಬೇಳೆ ಸಿಗೋದಿಲ್ಲ, ಮತ್ತು ಸೊಪ್ಪು ಪೂರ್ತಿಯಾಗಿ ಬೆಂದ್ಬಿಟ್ಟಿರುತ್ತೆ. ಆ ಥರ ಇತ್ತು ಅಂತ ಹೇಳಿದ್ರೆ ಅಷ್ಟು ರುಚಿ ಇರೋದಿಲ್ಲ ಸ್ನೇಹಿತರೆ. ಇವಾಗ ಆಲ್ಮೋಸ್ಟು ಸೊಪ್ಪು ಬೇಳೆ ಎಲ್ಲ ಬೆಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ, ಕಟ್ಟು ಮತ್ತು ಆ ಸೊಪ್ಪು ಬೇಳೆಯನ್ನು. ಈ ಥರ ಹಿಂಗೆ ಸ್ಟ್ರೈನರ್ ಇತ್ತು ಅಂದರೆ ಮಾಡ್ಕೊಳ್ಬೋದು, ಇಲ್ಲ ಇದಕ್ಕೆ ಒಂದು ಪ್ಲೇಟ್ ಹಾಕಿ ಬಸ್ಕೊಬೋದು. ನಾವು ಇದರಲ್ಲೇ ಬಿಟ್ಬಿಟ್ರೆ ಕಟ್ಟು ಜೊತೆ ಇನ್ನೂ ಜಾಸ್ತಿ ಬೆಂದ್ಬಿಡುತ್ತೆ, ಆ ಬಿಸಿಗೆ ಬೆಂದ್ಬಿಡುತ್ತೆ. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಮಸಾಲೆಗೆ ರುಬ್ಬೋದಕ್ಕೆ ಬೇಕಲ್ವ, ಅದಕ್ಕೆ ಒಂದು ತಪ್ಪಲೆ ತೊಗೊಂಡಿದ್ದೀನಿ, ಅಥವಾ ಒಂದು ಬಾಣಲಿ ಬೇಕಾದರೂ ನೀವು ತೊಗೊಳ್ಬೋದು. ಅದಕ್ಕೆ 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಚಿಕ್ಕ ಸೈಜಿಂದು 2 ಈರುಳ್ಳಿಯನ್ನು ಕೂಡ ಅದನ್ನು ಸ್ವಲ್ಪ ದಪ್ಪ ದಪ್ಪನಾಗಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವೆರಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಏನಾದರೂ ಸೌದೆ ಒಲೆ ಸಿಗುತ್ತೆ ಅಂತ ಅನ್ನೋ ಹಾಗಿದ್ರೆ ನೀವೇನು ಮಾಡಬೇಕು ಅಂದರೆ ಸೌದೆ ಒಲೆಯಲ್ಲಿ ಇದನ್ನು ಆ ಕೆಂಡದ ಮೇಲೆ ಬೇಯಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಂದು ಹುಳಿ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ.
ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಇಲ್ಲಿ ಟೊಮೆಟೊ ಹಾಕಿರೋದನ್ನ ನೀವು ಕೇಳ್ಬೋದು, ಏನ್ರಿ ಬಸ್ಸಾರಿಗೆಲ್ಲ ಟೊಮೆಟೊ ಹಾಕ್ತೀರಾ ಅಂತ. ಹೌದು, ಈ ರೀತಿಯಾಗಿ ಹಾಕಿ ಮಾಡಿ ಸ್ನೇಹಿತರೆ, ಒಬ್ಬಟ್ಟಿನ ಸಾರು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಪೂರ್ತಿಯಾಗಿಯೂ ಫ್ರೈ ಮಾಡೋದು ಬೇಡ, ಒಂದು ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಸೌಟು ನಾವು ಯಾವ್ದು ತೊಗೊಂಡಿರ್ತೀವಿ ಅಲ್ವಾ, ಅದರಲ್ಲಿ ಒಂದು ಸೌಟಷ್ಟು ನಾನಿಲ್ಲಿ ಸೊಪ್ಪು ಬೇಳೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಒಂದು 3 ಸ್ಪೂನಷ್ಟು ಹಸಿ ಕಾಯಿ ತುರಿಯನ್ನು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಬೇಳೆ ಯಾಕೆ ಹಾಕ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇದು ಮನೆಯಲ್ಲೇ ಮಾಡಿರುವಂಥ ಹುಳಿ ಪುಡಿ, ಧನಿಯಾ, ಮೆಣಸಿನ್ಕಾಯಿ ಮತ್ತು ಬೇಳೆಗಳನ್ನೆಲ್ಲ ಹುರಿದ್ಬಿಟ್ಟು ಮಾಡಿರ್ತೀವಲ್ವ ಹುಳಿ ಪುಡಿ ಅಂತ, ಅದನ್ನು ನಿಮ್ಮ ಮನೆಯಲ್ಲಿ ಖಾರಕ್ಕೆ ತಕ್ಕನಾಗೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನೋಡಿ, ಈ ರೀತಿಯಾಗಿ ಇವಾಗ ಬಸ್ಸಾರಿಗೆ ಬೇಕಾಗಿರೋ ಅಂಥ ಮಸಾಲೆ ರೆಡಿಯಾಗಿದೆ. ಇಲ್ಲಿ ಬೇಳೆ ಕಟ್ಟನ್ನು ಬಸ್ತು ಇಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಬೇಕು, ಗಟ್ಟಿ ಇದೆ, ತೆಳುವಾಗಿದೆ, ಆ ಥರ ಏನೂ ಇಲ್ಲ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ. ನೋಡಿ, ಕುದೀತಾ ಇದೆ. ಇವಾಗ ಒಂದು ಜೋರು ಕುದಿ ಬಂದ ತಕ್ಷಣ ನಾವಿಲ್ಲಿ ಸ್ಟವನ್ನು ಆಫ್ ಮಾಡಿಬಿಡೋಣ. ಸ್ಟವನ್ನು ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಬೇಕು. ಸೊ ಇಲ್ಲಿ ಒಗ್ಗರಣೆ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು 2 ಸ್ಪೂನು ಅಥವಾ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಜೀರಿಗೆ. ಇಲ್ಲ ಸಾಸಿವೆ ಸಿಡ್ದಿದೆ ಸಾಕು ಅಂತಂದರೆ ಅಷ್ಟೇ ಸಾಕು. ಜೀರಿಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಒಂದು ಅರ್ಧ ಭಾಗ ಈರುಳ್ಳಿ ಹಾಕಿದ್ದೀನಿ, ಯಾಕಂದರೆ ಅದು ಕ್ರಂಚಿಯಾಗಿ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಇಷ್ಟು ಒಗ್ಗರಣೆ ರೆಡಿಯಾಗಿದೆ. ಕುದ್ದಿರೋ ಅಂಥ ಸಾರಿಗೆ ಬೆರೆಸಿದ್ರೆ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಒಬ್ಬಟ್ಟಿನ ಸಾರು ಥರ ಮಾಡೋ ಅಂಥ ದಂಟಿನ ಸೊಪ್ಪು ಬೇಳೆ ಬಸ್ಸಾರು ರೆಡಿ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ನಾವಿಲ್ಲಿ ಈಗ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ, ಸೊಪ್ಪು ಬೇಳೆನ. ಅದಕ್ಕೊಂದು ಒಗ್ಗರಣೆ ಮಾಡಿಬಿಡೋಣ. ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಅದೇ ಪಾತ್ರೆನೇ ತೊಗೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ. ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಸೊಪ್ಪಿಂದು ಬಸ್ಸಾರು ಮಾಡಿದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಭಾಗ ಫ್ರೈ ಆಗಲಿ, ಅದು ತಿಂತಾ ಇದ್ದರೆ ಸೊಪ್ಪು ಜೊತೆ ಕ್ರಂಚಿಯಾಗಿ ಸಿಗಬೇಕು ಸ್ನೇಹಿತರೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಅರ್ಧ ಭಾಗ ಫ್ರೈ ಆಗಿದೆ. ಇದಕ್ಕೆ ನಾವು ಬಸ್ದಿಟ್ಕೊಂಡಿರೋ ಅಂಥ ಸೊಪ್ಪು ಮತ್ತು ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಎಕ್ಸ್ಟ್ರಾ ಅದರಲ್ಲಿರೋ ಅಂಥ ಕಟ್ಟನ್ನು ನಾನೇನು ಬೇರೆ ಮಾಡಿಲ್ಲ ಸ್ನೇಹಿತರೆ. ಕೈಯಲ್ಲಿ ಸ್ವೀಸ್ ಮಾಡೋದು, ಹಿಂಡೋದು ಆ ಥರ ಏನೂ ಮಾಡಿಲ್ಲ. ಜಸ್ಟ್ ಬಸ್ತಿಕ್ಕೊಂಡಿರುವಂಥ ಸೊಪ್ಪು ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ. ನನಗೆ ಆ ಥರ ಹಿಂಗೆ ಸ್ವೀಸ್ ಮಾಡಿ ಹಾಕೋದ್ರಿಂದ ಡ್ರೈ ಡ್ರೈ ಅನಿಸುತ್ತೆ, ಅದಿಷ್ಟ ಆಗೋದಿಲ್ಲ. ಸೊ ಈ ರೀತಿ ಹಾಕೋದ್ರಿಂದ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸೊಪ್ಪು ಬೇಳೆ ಬೇಯಬೇಕಾದ್ರೇ ನಾವು ಉಪ್ಪನ್ನು ಹಾಕಿದ್ದೀವಿ. ಸೊ ಮೇಲೆ ಎಕ್ಸ್ಟ್ರಾ ಉಪ್ಪು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ.
ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊಪ್ಪು ಬೇಳೆ ಒಗ್ಗರಣೆ ಕೂಡ ರೆಡಿಯಾಗಿದೆ. ಇದು ಎಲ್ಲ ಸೀಸನಲ್ಲೂ ಕೂಡ ದಂಟಿನ ಸೊಪ್ಪು ಸಿಗುತ್ತೆ ಸ್ನೇಹಿತರೆ. ಆದರೂ ಸಮ್ಮರ್ ಸೀಸನಲ್ಲಂತೂ ಸಿಗೋ ಅಂಥ ದಂಟಿನ ಸೊಪ್ಪು ತುಂಬ ರುಚಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರೋವಂಥ ಸೊಪ್ಪು ಒಗ್ಗರಣೆ ಕೂಡ ರೆಡಿ ಆಯಿತು. ಬಸ್ಸಾರು ಅಂತ ಹೇಳಿದ್ರೆ ಮುದ್ದೆ ಇರಲೇಬೇಕು ಸ್ನೇಹಿತರೆ. ಮುದ್ದೆನೇ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಿಸಿ ಬಿಸಿ ಆಗಿರೋ ಅಂಥ ಮುದ್ದೆ ಮಾಡಿದೆ. ಮುದ್ದೆ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ, ಬಳಕ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿರೋ ಮುದ್ದೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಬೌಲಷ್ಟು ಬಿಳಿ ಅನ್ನ, ಸೊಪ್ಪು ಬೇಳೆ ಮತ್ತು ಬಸ್ಸಾರು, ಇಂಥ ಕಾಂಬಿನೇಷನ್ ಅಂತೀರಾ, ಅದ್ಭುತವಾದಂಥ ಊಟ ರೀ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗತ್ತೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆ ಮಜಾನೇ ಬೇರೆ ರೀ. ಇದ್ರ ಮುಂದೆ ಸ್ವರ್ಗ ಅಂತ ಹೇಳ್ಬೋದು, ಬೇರೆ ಯಾವುದು ಕೂಡ ಬೇಡ, ಅಷ್ಟು ಚೆನ್ನಾಗಿ ಆಗಿತ್ತು. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ರುಚಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.